ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅಭಿ ಸೀರಿಯಲ್ ಅಪ್ಡೇಟ್ ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ನೋಡ್ಕೊಂಡು ಬರೋಣ ಬನ್ನಿ. ಇತ್ತ ಸಕ್ಸೇನಾ ತನ್ನ ಮಗನಿಗೆ, ನೀನು ಚಾರುನ ಮದುವೆಯಾಗುವುದು ನೆಪ ಮಾತ್ರಕ್ಕೆ, ಅವಳ ಅಪ್ಪನ ಕಂಪನಿಗಳನ್ನು ನಮ್ಮ ಕೈಗೆ ತಗೊಳ್ಳೋಕೆ ಮಾತ್ರ. ನಿನಗೆ ಎಂಜಾಯ್ ಮಾಡೋಕ್ಕೆ ಬೇಕಾದಷ್ಟು ಹುಡುಗಿಯರು ಸಿಗುತ್ತಾರೆ, ಆದರೆ ಲೈಫಲ್ಲಿ ಮುಂದೆ ಬರಬೇಕಾದರೆ ಕೋಟಿಯಲ್ಲಿ ಒಬ್ಬಳು ಹುಡುಗಿ ಮಾತ್ರ ಸಿಗುತ್ತಾಳೆ. ಅಂಥದ್ರಲ್ಲಿ ಅವಳು ಚೆನ್ನಾಗಿದ್ದಾಳಾ, ಅವಳಿಗೆ ಮದುವೆಯಾಗಿದೆಯಾ ಅಲ್ಲ, ಅವಳಿಗೆ ಮಗು ಆಗಿದೆಯಾ ಅಂತ ಪ್ರಶ್ನೆ ಮಾಡಬಾರ್ದು. ಸುಮ್ಮನೆ ಕಣ್ಣು ಮುಚ್ಚಿಕೊಂಡು ಶಾದಿ ಮಾಡ್ಕೋಬೇಕು ಅಂತ ಹೇಳಿ ತನ್ನ ಮಗನನ್ನು ಮಾನ್ಯತಾಳ ಮನೆಗೆ ಕರೆದುಕೊಂಡು ಹೋಗುತ್ತಾನೆ. ಮಾನ್ಯತಾಳ ಮನೆಗೆ ಚಾರು ಬರುತ್ತಾಳೆ. ಆಗ ಮಾನ್ಯತಾ ಸಂತೋಷದಿಂದ, ಬಾ ಬೇಬಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ, ವಿವೇಕ್ ಏನಾದರೂ ಈಗ ನಿನ್ನ ನೋಡಿದರೆ ಕಳೆದು ಹೋಗ್ಬಿಡ್ತಾನೆ, ಲೈಟಾಗಿ ಏನಾದರೂ ಟಿಫಿನ್ ಮಾಡು, ಅಷ್ಟರಲ್ಲಿ ನಿನ್ನ ಫ್ಯೂಚರ್ ಹಸ್ಬೆಂಡ್ ಬರ್ತಾನೆ ಅಂತ ಹೇಳ್ತಾಳೆ. ಇತ್ತ ರಾಮಾಚಾರಿ ಮನೆಯಲ್ಲಿ ಮುರಾರಿ ರಾಮಾಚಾರಿಗೆ, ಆ ಪಾಪಿಗಳ ಬಗ್ಗೆ ಅಷ್ಟೆಲ್ಲ ನಿನಗೆ ಗೊತ್ತಿದ್ದು ಯಾವ ಧೈರ್ಯದ ಮೇಲೆ ಅತ್ತಿಗೆನಲ್ಲಿ ಕಳಿಸಿದ್ದೆ, ನನಗ್ಯಾಕೋ ಅತ್ತಿಗೆನಲ್ಲಿ ಕಳಿಸಬಾರ್ದಿತ್ತು ಅಂತ ಅನಿಸ್ತಾ ಇದೆ ಅಂತ ಹೇಳ್ತಾನೆ. ಆಗ ರಾಮಾಚಾರಿ, ಮುಳ್ಳನ್ನು ಮುಳ್ಳಿನಿಂದಲೇ ತೆಗಿಬೇಕು ಮುರಾರಿ, ಆ ಮೋಸಗಾರನನ್ನು ಸಾಕ್ಷಿ ಸಮೇತ ಹಿಡಿಬೇಕು ಅಂದರೆ ಅವರ ಜಾಗಕ್ಕೆ ಹೋಗಿ ಅವರ ತರಹನೇ ನಾಟಕ ಮಾಡಿಕೊಂಡೇ ಅವರನ್ನು ಹಿಡಿಬೇಕು ಅಲ್ವಾ ಮುರಾರಿ ಅಂತ ಹೇಳುತ್ತಾನೆ. ಆಗ ಮುರಾರಿ, ನೀನು ಅಲ್ಲಿ ಕಳಿಸಿರೋದು ಹೂ ಥರ ಇರೋ ನಮ್ಮ ಚಾರು ಅತ್ತಿಗೆನ, ಅವರಿಗೆ ಅಲ್ಲಿ ಏನಾದರೂ ಅಪಾಯ ಆದರೆ ಏನು ಮಾಡೋದು ಅಂತ ಕೇಳುತ್ತಾನೆ. ಆಗ ರಾಮಾಚಾರಿ, ಪಾಂಡವರು ಎಷ್ಟೇ ಪರಾಕ್ರಮಿಗಳು ಬಲಶಾಲಿಗಳು ಆಗಿದ್ದರೂ ಕೌರವ ವಿರುದ್ಧ ಹೋರಾಡೋಕ್ಕೆ ಅವರ ದಾರಿಯಲ್ಲಿ ಹೋಗಬೇಕಾಗಿ ಬಂತಲ್ವಾ, ಇದು ಅದೇ ಥರ ಮೂರು ಲೋಕನ ಗೆಲ್ಲೋ ಶಕ್ತಿ ಇದ್ದರೂ ಅರ್ಜುನ ಹೆಣ್ಣಿನ ವೇಷ ಹಾಕ್ಕೊಂಡು ನಾಟ್ಯ ಹೇಳ್ಕೊಡ್ತಾ ಇರಲಿಲ್ವಾ, ಅದೇ ಥರ ಸತ್ಯನ ಸಾಕ್ಷಿ ಸಮೇತ ಹೊರಗೆ ತೆಗಿಬೇಕು ಅಂದರೆ ಕೆಲವು ಸಲ ನಾವು ಯಾರು ಏನು ಅನ್ನೋದನ್ನು ಮುಚ್ಚಿಡಬೇಕು ಅಂತ ಹೇಳುತ್ತಾನೆ. ಚಾರು ಮೇಡಮ್ ಖಂಡಿತ ಅವರನ್ನೆಲ್ಲ ಬಲೆಗೆ ಹಾಕಿಕೊಂಡು ಅವರು ಮಾಡಿದ ತಪ್ಪನ್ನೆಲ್ಲ ಬಯಲು ಮಾಡಿ ಅವರಿಗೆಲ್ಲ ಶಿಕ್ಷೆ ಆಗುವಂತೆ ಮಾಡುತ್ತಾನೆ. ಆ ಮಾನ್ಯತೆ ಯಾರಿಗೂ ಏನು ಬೇಕಾದರೂ ಮಾಡ್ತಾಳೆ, ಆದರೆ ಚಾರು ಮೇಡಮ್ಗೆ ಮಾತ್ರ ಏನೂ ಮಾಡಲ್ಲ, ಯಾಕೆಂದರೆ ಅವಳಿಗೆ ಅವಳ ಮಗಳ ಮೇಲೆ ತುಂಬ ಪ್ರೀತಿ ಇದೆ ಅಂತ ಹೇಳ್ತಾನೆ. ಆಗ ಮುರಾರಿ, ಅತ್ತಿಗೆ ಬಸುರಿ ಇರುವಂಥ ಸಮಯದಲ್ಲಿ ಇಂಥ ಪರೀಕ್ಷೆಗಳು ಬೇಕಿತ್ತಾ ಅಂತ ಕೇಳುತ್ತಾನೆ. ಆಗ ರಾಮಾಚಾರಿ, ಬೇಕು ಮುರಾರಿ, ಇದನ್ನು ಹೀಗೆ ಬಿಟ್ಟರೆ ಮುಂದೆ ಕೆಟ್ಟ ಪರಿಸ್ಥಿತಿ ಎದುರಾಗುತ್ತೆ, ಸತ್ಯ ಒಂಥರ ಬೆಂಕಿ ಇದ್ದಂಗೆ ಸುಡುತ್ತೆ ಅಂತ ದೂರವಿದ್ದರೆ ಧರ್ಮನ ಗೆಲ್ಲೋಕೆ ಆಗಲ್ಲ, ನೀನು ಹೆದರ್ಕೊಳ್ಳಬೇಡ, ನಮ್ಮ ಚಾರು ಮೇಡಮ್ಗೆ ಇರುವ ಆತ್ಮವಿಶ್ವಾಸ ಧೈರ್ಯ ಅದೆಂಥ ಪರಿಸ್ಥಿತಿ ಬಂದರೂ ಗೆದ್ದುಕೊಂಡು ಬರುತ್ತೆ. ನಮ್ಮ ಚಾರು ಮೇಡಮ್ಗೆ ಏನೂ ಆಗಲ್ಲ, ಅವರು ಕ್ಷೇಮವಾಗಿ ವಾಪಸ್ಸು ಬರ್ತಾರೆ ಅಂತ ನನಗೆ ನಂಬಿಕೆ ಇದೆ ಅಂತ ಹೇಳ್ತಾನೆ. ಇತ್ತ ಸಕ್ಸೇನಾ ತನ್ನ ಮಗನ ಜೊತೆ ಮಾನ್ಯತಾ ಮನೆಗೆ ಬರುತ್ತಾನೆ. ಆಗ ವಿವೇಕ್ ಮಾನ್ಯತನ ಕಾಲಿಗೆ ನಮಸ್ಕಾರ ಮಾಡುತ್ತಾನೆ. ಇದನ್ನು ನೋಡಿ ಮಾನ್ಯತಾ, ನಿಮ್ಮ ಮಗ ಅಬ್ರಾಡ್ನಲ್ಲಿದ್ದರೂ ನಮ್ಮ ಇಂಡಿಯನ್ ಕಲ್ಚರ್ ಮರೆತಿಲ್ಲ ಅಂತ ಆತನನ್ನು ಹೊಗಳುತ್ತಾಳೆ. ಆಗ ಸಕ್ಸೇನಾ, ಮಾನ್ಯತಾಜಿ ಎಲ್ಲಿ ನಿಮ್ಮ ಭೇಟಿ ಬೇಗ ಕರೆಸಿ, ನನ್ನ ಮಗ ಅವಳನ್ನು ಕಣ್ಣಲ್ಲೇ ಎಲ್ಲ ಕಡೆ ಹುಡುಕುತ್ತಾ ಇದ್ದಾನೆ ಅಂತ ಹೇಳಿ ತನ್ನ ಮಗನಿಗೆ ಹುಡುಗಿ ಹೇಗಿದ್ದರೂ ನೀನು ಒಪ್ಕೋಬೇಕಿದೆಲ್ಲ ಆಮೇಲೆ ನೋಡೋಣ ಅಂತ ಹೇಳುತ್ತಾನೆ. ಆಗ ಮಾನ್ಯತಾ ಚಾರುಗೆ ಬರಲು ಹೇಳುತ್ತಾಳೆ. ಆಗ ಚಾರು ಅಲ್ಲಿಗೆ ಬಂದಾಗ ಅವಳನ್ನು ನೋಡಿ ವಿವೇಕ್ ಒಂದು ಗುಲಾಬಿ ಹೂವನ್ನು ತಗೊಂಡು ಅವಳಿಗೆ ಕೊಡುತ್ತಾ, ನಾನು ಇಲ್ಲಿವರೆಗೆ ನಿಮ್ಮಂಥ ಹುಡುಗಿಯನ್ನು ಎಲ್ಲೂ ನೋಡಿರಲಿಲ್ಲ, ನಾನು ನಿಮಗೆ ಫುಲ್ ಫಿದಾ ಆಗಿಬಿಟ್ಟಿದ್ದೀನಿ, ನನ್ನ ಪ್ರೀತಿ ನನ್ನ ಜೀವನ ಎಲ್ಲ ನೀನೇ, ನಿನಗೆ ನನ್ನ ಹೃದಯಕ್ಕೆ ಸ್ವಾಗತ, I love you Sweety, ನನ್ನನ್ನು ಮದುವೆ ಆಗ್ತೀಯ ಅಂತ ಕೇಳಿ, ನನ್ನ ಹೆಸರು ವಿವೇಕ, ನಾನು ಸಕ್ಸೇನಾ ಅವರ ಮಗ ಅಂತ ತನ್ನ ಪರಿಚಯ ಹೇಳಿ ಅವಳು ಕೈ ಕುಲುಕಲು ಹೋಗುತ್ತಾನೆ. ಆಗ ಚಾರು ಅವನಿಗೆ ಕೈ ಕೊಡದೆ ಎರಡು ಕೈಯಿಂದ ನಮಸ್ಕಾರ ಮಾಡುತ್ತಾಳೆ. ಆಗ ವಿವೇಕ, ನಾನು ಇಷ್ಟು ಮಾಡ್ತಾ ಇದ್ದೀನಿ, ನೀವು ಏಕೆ ಸೈಲೆಂಟ್ ಇದ್ದೀರಾ ಮೇರಿ ಜಾನ್ ಅಂತ ಹೇಳುತ್ತಾನೆ. ಆಗ ಮಾನ್ಯತಾ ನೋಡಿದ ತಕ್ಷಣ ಹೀಗೆ ಪ್ರಪೋಸ್ ಮಾಡಿದರೆ ಹೆಣ್ಮಕ್ಳಿಗೆ ನಾಚಿಕೆ ಆಗುವುದಿಲ್ವಾ ಅಳೆಂದರೆ ಅಂತ ಹೇಳುತ್ತಾಳೆ. ಆಗ ಜೆಕೆ ಎಲ್ಲರಿಗೂ ಜ್ಯೂಸ್ ತಂದು ಕೊಡುತ್ತಾ, ಮೊದಲು ಜ್ಯೂಸ್ ಕುಡಿಯಿರಿ ಆಮೇಲೆ ಮಾತಾಡಿರಿ ಅಂತ ಹೇಳುತ್ತಾನೆ. ಆಗ ವಿವೇಕ್ ಜ್ಯೂಸ್ ಕುಡಿತೀಯಾ ಚಾರುವನ್ನೇ ನೋಡುತ್ತಾನೆ. ಇತ್ತ ರಾಮಾಚಾರಿ ತನ್ನ ಮೊಬೈಲ್ಗೆ ಬೇರೆ ಸಿಮ್ ಹಾಕಿ ತಾನು ಬಸವರಾಜ್ ಎನ್ನುವ ಹೆಸರಿನಿಂದ ಕ್ರೈಮ್ ACP Siddharth ಎನ್ನುವರಿಗೆ ಫೋನ್ ಮಾಡಿ, ನೀವು ಕಾನೂನು ಬಾಹಿರ ಕೆಲಸ ಮಾಡೋರನ್ನು ಹಿಡಿದು ಅವರಿಗೆ ಶಿಕ್ಷೆ ಕೊಡಿಸ್ತಾರಂತೆ, ಅದಕ್ಕೆ ನಾನು ಕೆಲವರ ಕಾನೂನು ಬಾಹಿರ ಕೆಲಸ ಕುರಿತು ನಿಮಗೆ ಮಾಹಿತಿ ಕೊಡಬೇಕಿತ್ತು ಅಂತ ಹೇಳುತ್ತಾನೆ. ಆಗ ಸಿದ್ಧಾರ್ಥ, ಯಾರ ಬಗ್ಗೆ ಹೇಳ್ತಾ ಇದ್ದೀರಾ ನೀವು ಅಂತ ಕೇಳಿದಾಗ ರಾಮಾಚಾರಿ ನವದೀಪ್ ಸಕ್ಸೆನಾ ಬಗ್ಗೆ ಅಂತ ಹೇಳುತ್ತಾನೆ. ಆಗ ಸಿದ್ಧಾರ್ಥ್, ನೀವು ಈಗಲೇ ನಮ್ಮ ಆಫೀಸ್ ಹತ್ತಿರ ಬನ್ನಿ ಅಂತ ಹೇಳುತ್ತಾನೆ. ಆಗ ರಾಮಾಚಾರಿ, ಆಫೀಸಲ್ಲಿ ಸೇಫ್ ಇರಲ್ಲ ಸರ್, ನಾನು ಒಂದು ಲೊಕೇಶನ್ ಕಳಿಸ್ತೀನಿ, ಅಲ್ಲಿಗೆ ಬರ್ತೀರಾ ಅಂತ ಹೇಳುತ್ತಾನೆ. ಆಗ ಸಿದ್ಧಾರ್ಥ್, ಸಾರ್ವಜನಿಕರಿಗೆ ಒಳ್ಳೆಯದಾಗುತ್ತೆ ಅಂದರೆ ನಾನು ಎಲ್ಲಿ ಬೇಕಾದರೂ ಬರೋಕ್ಕೆ ಸಿದ್ಧ, ಬರ್ತೀನಿ ಅಂತ ಹೇಳಿ, ನಾನು ಮಾಡುವ ಕೆಲಸದಲ್ಲಿ ನ್ಯಾಯ ಧರ್ಮ ಇದ್ದರೆ ಮಾತ್ರ ನಾನು ಮಾಡ್ತೀನಿ, ನೀವು ಎಲ್ಲಿಗೆ ಯಾವಾಗ ಬರಬೇಕು ಅಂತ ಲೊಕೇಶನ್ ಕಳಿಸಿ, ನಾನು ಅಲ್ಲಿಗೆ ಬರ್ತೀನಿ ಅಂತ ಹೇಳುತ್ತಾರೆ. ಆಗ ಮುರಾರಿ, ಏನು ರಾಮಾಚಾರಿ ಇದು ರಾಮಾಚಾರಿ ಅಂತ ಕೇಳುತ್ತಾನೆ. ಆಗ ರಾಮಾಚಾರಿ, ಆ ಸಕ್ಸೇನಾ ಸಾಮ್ರಾಜ್ಯವನ್ನು ಬುಡಮೇಲು ಮಾಡೋಕ್ಕೆ ಇಟ್ಟಿರೋ ಮೊದಲನೇ ಹೆಜ್ಜೆ ಇದು ಅಂತ ಹೇಳುತ್ತಾನೆ. ಇತ್ತ ಮಾನ್ಯತಾ ವಿವೇಕನಿಗೆ, ನಿನಗೆ ನಿಮ್ಮ ಹುಡುಗಿ ಇಷ್ಟ ಆಗಿದ್ದಾಳಾ ಅಂತ ಕೇಳುತ್ತಾಳೆ. ಆಗ ವಿವೇಕ, ನನಗೆ ತುಂಬ ಇಷ್ಟ ಆಗಿದ್ದಾಳೆ ಅಂತ ಹೇಳುತ್ತಾನೆ. ಆಗ ಸಕ್ಸೇನಾ, ಚಾರು ನಿನಗೆ ನನ್ನ ಮಗ ಇಷ್ಟನಾ ಅಂತ ಕೇಳುತ್ತಾನೆ. ಆಗ ಚಾರು, ಮಾಮ್ ಹೇಗೆ ಹೇಳ್ತಾರೋ ಹಾಗೆ ಕೇಳ್ತೀನಿ ಅಂತ ಹೇಳ್ತಾಳೆ. ಆಗ ಜೆಕೆ ಇಬ್ಬರಿಗೂ ಒಪ್ಪಿಗೆ ಆಗಿದೆ ಅಂದರೆ ಮದುವೆ ಮಾತುಕತೆ ಮುಂದುವರಿಸಿ ಅಂತ ಹೇಳ್ತಾನೆ. ಆಗ ವಿವೇಕ ಚಾರು ಹತ್ತಿರ ನಾನು ಸ್ವಲ್ಪ ಪರ್ಸನಲ್ ಆಗಿ ಮಾತಾಡಬೇಕು ಅಂತ ಹೇಳುತ್ತಾನೆ. ಆಗ ಮಾನ್ಯತಾ ಚಾರುಗೆ ಮಾತನಾಡಲು ಮನಸ್ಸಿರದೆ ಇದ್ದರೂ ಸಹಿತ ಹೋಗಿ ಮಾತಾಡಿ ಅಂತ ಕಳುಹಿಸುತ್ತಾಳೆ. ಇತ್ತ ರಾಮಾಚಾರಿ ಮತ್ತು ಮುರಾರಿ ಇಬ್ಬರು ಸಿದ್ಧಾರ್ಥನನ್ನು ಭೇಟಿಯಾಗಲು ಬಂದಾಗ ಅಲ್ಲಿಗೆ ಸಿದ್ಧಾರ್ಥ ಬಂದು, ನೀವು ಬಸವರಾಜ್ ಅಲ್ವಾ ಅಂತ ಕೇಳುತ್ತಾನೆ. ಆಗ ರಾಮಾಚಾರಿ, ಹೌದು ಸರ್, ಸಕ್ಸೇನಾ ಬಗ್ಗೆ ನಿಮಗೆ ಕೆಲವು ಮಾಹಿತಿ ನೀಡಬೇಕಾಗಿತ್ತು. ಆ ಸಕ್ಸೇನಾ ಸಾಕಷ್ಟು ಜನರಿಗೆ ಮೋಸ ಮಾಡಿ ತನ್ನ ಸಾಮ್ರಾಜ್ಯವನ್ನು ಹೆಚ್ಚು ಮಾಡ್ಕೋತಾ ಇದ್ದಾನೆ ಅಂತ ಕೇಳಿದಾಗ ಸಿದ್ಧಾರ್ಥ್, ಇದು ಎಲ್ಲರಿಗೂ ಗೊತ್ತು, ಆದರೆ ಆ ಸಕ್ಸೇನಾ ಬಗ್ಗೆ ಮಾತಾಡೋಕೆ ಯಾರು ಮುಂದೆ ಬರ್ತಾ ಇಲ್ಲ, ಅವನ ವಿರುದ್ಧ ಸಾಕ್ಷಿ ಹೇಳೋರು ಸಿಗ್ತಾರಾ? ಆದರೆ ನೀವು ಸಕ್ಸೇನಾ ಬಗ್ಗೆ ಮಾತನಾಡಿದಾಗ ನನಗೆ ಧೈರ್ಯ ಬಂತು ಅಂತ ಹೇಳ್ತಾನೆ. ಆಗ ರಾಮಾಚಾರಿ, ಅವನ ವಿರುದ್ಧ ಸಾಕ್ಷಿಗಳನ್ನು ಮತ್ತು ಅವನ ಕಾನೂನು ಬಾಹಿರ ಕೆಲಸಗಳನ್ನು ಮತ್ತು ಡಾಕ್ಯುಮೆಂಟ್ಸ್ಗಳನ್ನು ಕಲೆಕ್ಟ್ ಮಾಡಿಕೊಡುವುದು ನನ್ನ ಜವಾಬ್ದಾರಿ, ಆದರೆ ಅವನನ್ನು ಜೈಲಿಗೆ ಕಳಿಸೋಕೆ ನಿಮಗೆ ನಿಮ್ಮ ಸಹಾಯ ಬೇಕು ಸರ್ ಅಂತ ಹೇಳಿ ಸಕ್ಸೇನಾ ಕಾನೂನು ಬಾಹಿರ ಚಟುವಟಿಕೆಗಳ ಬಗ್ಗೆ ಎಲ್ಲ ವಿವರವಾಗಿ ಹೇಳಿ ಅವುಗಳ ಕುರಿತು ಇನ್ನೂ ಸ್ವಲ್ಪ ಡಾಕ್ಯುಮೆಂಟ್ಗಳನ್ನು ತಗೊಂಡು ನಿಮಗೆ ಭೇಟಿಯಾಗ್ತೀನಿ ಸರ್ ಅಂತ ಹೇಳ್ತಾನೆ. ಆಗ ಸಿದ್ಧಾರ್ಥ್ ಸರಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಆಗ ಮುರಾರಿ ರಾಮಾಚಾರಿ ಅವರು ನಿಜವಾಗಲೂ ನಮಗೆ ಹೆಲ್ಪ್ ಮಾಡ್ತಾರಾ ಅಂತ ಅನುಮಾನದಿಂದ ಕೇಳ್ತಾನೆ. ಆಗ ರಾಮಾಚಾರಿ, ಮಾಡ್ತಾರೋ ಕಣೋ, ತಲೆ ಕೆಡಿಸ್ಕೊಳ್ಬೇಡ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಇತ್ತ ವಿವೇಕ್ ಚಾರುಗೆ ಪ್ರತ್ಯೇಕವಾಗಿ ಕರೆದುಕೊಂಡು ಹೋಗಿ, ನಾನು ಎಲ್ಲ ದೇಶಗಳನ್ನು ತಿರುಗಾಡಿ ಸಾಕಷ್ಟು ಹುಡುಗಿಯರನ್ನು ನೋಡಿದ್ದೀನಿ, ಆದರೆ ನಿನ್ನಂಥ ಬ್ಯೂಟಿಫುಲ್ ಹುಡುಗಿಯನ್ನು ಎಲ್ಲೂ ನೋಡೇ ಇಲ್ಲ, ಈ ಥರ ಯಾರ ಮೇಲೆ ನನಗೆ ಫೀಲ್ ಬಂದಿಲ್ಲ, ಆದರೆ ಇವತ್ತು ನಿನ್ನನ್ನು ಸಾರೀಲಿ ನೋಡಿದ ತಕ್ಷಣ ಫಿದಾಗಿ ಹೋದೆ ಅಂತ ಹೇಳುತ್ತಾ ಸಿನಿಮಾ ಹಾಡನ್ನು ಹಾಡುತ್ತಾ ಚಾರುಗೆ ಅಪ್ಪಿಕೊಂಡು ಮುತ್ತು ಕೊಡಲು ಬರುತ್ತಾನೆ. ಆಗ ಚಾರು ಅವನನ್ನು ತಳ್ಳಿ ಅಳುತ್ತಾ ಬಂದು ಮಾನ್ಯತಾ ಹತ್ತಿರ ಕೊಡುತ್ತಾಳೆ. ಆಗ ವಿವೇಕ್ ಬಂದು, ನಾನೇನು ಅವಳಿಗೆ ಮಾಡಿಲ್ಲ, ಕೇವಲ ನನ್ನ ಪ್ರೀತಿಯನ್ನು ಹೇಳಿ ಫಾರಿನ್ ಕಲ್ಚರ್ ಥರ ಹಗ್ ಮಾಡಿಕೊಂಡು ಕೈಗೆ ಕಿಸ್ ಕೊಡಲು ಹೋದೆ ಅಷ್ಟೇ, ಅಷ್ಟಕ್ಕೆ ಕೋಪ ಮಾಡಿಕೊಂಡರೆ ಹೇಗೆ ಅಂತ ಹೇಳ್ತಾನೆ. ಆಗ ಮಾನ್ಯತಾ, ಇದು ಇಂಡಿಯಾ ಹಳೆಂದರೆ ಫಾರಿನ್ ಹೆಣ್ಮಕ್ಳಿಗೂ ಇಂಡಿಯಾ ಹೆಣ್ಮಕ್ಳಿಗೂ ಬಹಳ ವ್ಯತ್ಯಾಸ ಇದೆ, ಮುಂದೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ವಿವೇಕನಿಗೆ ಸಮಾಧಾನ ಮಾಡುತ್ತಾಳೆ. ಇಲ್ಲಿಗೆ ಎಪಿಸೋಡ್ ಮುಗೀತೆ. ಧನ್ಯವಾದಗಳು.